ಸ್ನೇಹಿತರೆ, ಜಯಾ ಬಚ್ಚನ್ ಸದ್ಯ ರಾಜಕೀಯದಲ್ಲಿ ಹೆಚ್ಚು ಆಕ್ಟಿವ್ ಆಗಿದ್ದಾರೆ. ದಶಕಗಳ ಹಿಂದೆ ಜನಪ್ರಿಯ ನಟಿಯಲ್ಲಿ ಒಬ್ಬರಾಗಿದ್ದ ಜಯಾ ಬಚ್ಚನ್ ಇಂಡಸ್ಟ್ರಿಯಲ್ಲಿ ತನ್ನದೇ ಆದ ಐಡೆಂಟಿಟಿ ಸೃಷ್ಟಿಸಿಕೊಂಡಿದ್ದಾರೆ. ತಮ್ಮ ರಾಜಕೀಯದ ಸ್ವಭಾವ ಮತ್ತು ನೇರನುಡಿ ವ್ಯಕ್ತಿತ್ವದಿಂದಲೇ ಜಯಾ ಅಭಿಮಾನಿಗಳಿಗೆ ಇಷ್ಟವಾಗ್ತಾರೆ. ಯಾವುದೇ ವಿಚಾರವಾದರೂ ನೇರವಾಗಿಯೇ ಉತ್ತರ ಕೊಡುವ ಜಯಾ ಬಚ್ಚನ್ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ವಿಡಿಯೋ ಹಳೆಯದಾದ್ರೂ ಸದ್ಯ ಅವರ ಹೇಳಿಕೆ ಚರ್ಚೆ ಆಗ್ತಾ ಇದೆ. ಮಗಳು ಮತ್ತು ಸೊಸೆಯ ನಡುವಿನ ವ್ಯತ್ಯಾಸವನ್ನ ಈ ವಿಡಿಯೋ ವಿವರಿಸುತ್ತೆ. ಅತ್ತೆಯ ಪಾತ್ರದ ಬಗ್ಗೆಯೂ ಅವರು ಸ್ಪಷ್ಟವಾಗಿ ಮಾತನಾಡ್ತಾರೆ. ಜಯಾ ಬಚ್ಚನ್ ಅವರ ಈ ವಿಡಿಯೋ ವಿನ್ಯಾಸಕಾರರಾದ ಅಬು ಜಾನಿ ಮತ್ತು ಸಂದೀಪ್ ಭೋಸ್ಲಾ ಅವರೊಂದಿಗೆ ಸಂದರ್ಶನವಾಗಿದೆ. ಡಿಸ್ಟೋಪಿಯಾ ಕೇಪ್ ಅವರು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿರುವ ಈ ವಿಡಿಯೋದಲ್ಲಿ ಅಭಿಷೇಕ್ ಬಚ್ಚನ್ ಅವರನ್ನ ಮದುವೆಯಾದ ನಂತರ ಐಶ್ವರ್ಯ ಅವರೊಂದಿಗಿನ ಸಂಬಂಧವು ತುಂಬಾ ಕಟ್ಟುನಿಟ್ಟಾಗಿಯೇ ಇದೆ ಎಂದು ಜಯಾ ಅವರನ್ನು ಕೇಳಿದಾಗ ಜಯಾ ದಿಟ್ಟ ಉತ್ತರವನ್ನ ನೀಡಿದ್ರು. ಕಠಿಣವೇ ಎಂದ ಜಯಾ, ಅವಳು ನನ್ನ ಮಗಳಲ್ಲ, ಅವಳು ನನ್ನ ಸೊಸೆ. ನಾನು ಅವಳೊಂದಿಗೆ ಏಕೆ ಕಠಿಣವಾಗಿ ವರ್ತಿಸಬೇಕು? ಅವಳ ತಾಯಿ ಅವಳನ್ನ ಹೇಗೆ ನಡೆಸಿಕೊಂಡಿದ್ದಾರೆ ಎಂದು ನನಗೆ ತಿಳಿದಿದೆ ಎಂದರು. ತಮ್ಮ ಅಭಿಪ್ರಾಯವನ್ನ ಸ್ಪಷ್ಟಪಡಿಸಿದ ಜಯಾ ಬಚ್ಚನ್, ಮಗಳು ಮತ್ತು ಸೊಸೆ ನಡುವಿನ ವ್ಯತ್ಯಾಸವಿದೆ ಎಂದು ನಿಮಗೂ ತಿಳಿದಿದೆ. ಹೆಣ್ಮಕ್ಳು ಪೋಷಕರ ಜೊತೆ ಹೆಚ್ಚು ಗೌರವಯುತವಾಗಿ ನಡೆದುಕೊಳ್ಳುವುದಿಲ್ಲ. ಅಪ್ಪ ಅಮ್ಮ ಎನ್ನುವ ಸಲುಗೆ ಇರುತ್ತೆ. ಆದ್ರೆ ನಿಮ್ಮ ಅತ್ತೆ ಮಾವನ ಜೊತೆ ಆ ರೀತಿ ನಡೆದುಕೊಳ್ಳಲು ಆಗಲ್ಲ ಎಂದು ಜಯಾ ಬಚ್ಚನ್ ಹೇಳಿದ್ದಾರೆ. ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ಬಚ್ಚನ್ 2007ರಲ್ಲಿ ವಿವಾಹವಾದರು. ಐಶ್ ಅಭಿಷೇಕ್ ಪ್ರೀತಿಯನ್ನ ಬಿಗ್ ಬಿ ಮನೆಯವರು ಕೂಡ ಒಪ್ಪಿಕೊಂಡ್ರು. ಮದುವೆಯಾದ ಹಲವು ವರ್ಷಗಳ ಕಾಲ ಬಚ್ಚನ್ ಫ್ಯಾಮಿಲಿ ಅನೇಕರಿಗೆ ನಿದರ್ಶನವಾಗಿತ್ತು. ಯಾವುದೇ ಬಿರುಕು ಕಾಣಲಿಲ್ಲ. ಇದೀಗ ಬಚ್ಚನ್ ಮನೆಯಲ್ಲಿ ಏನೋ ಸರಿಯಿಲ್ಲ ಎಂಬ ಸುದ್ದಿ ವೈರಲ್ ಆಗ್ತಾ ಇದೆ. ಸೊಸೆ ಐಶ್ ಬಗ್ಗೆ ಜಯಾ ಬಚ್ಚನ್ ಮಾತನಾಡಿರುವ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಮಗ ಅಭಿಷೇಕ್ ಮದುವೆಯ ನಂತರ ಜಯಾ ಬಚ್ಚನ್ ಹಲವಾರು ಸಂದರ್ಶನದಲ್ಲಿ ಸೊಸೆ ಐಶ್ವರ್ಯ ಅವರನ್ನ ಹೊಗಳಿದ್ರು. ಅದರಲ್ಲಿ ಒಂದು ಹೇಳಿಕೆ ಈಗ ವೈರಲ್ ಆಗ್ತಾ ಇದೆ. ಸೊಸೆ ಐಶ್ವರ್ಯ ಎಂದಿಗೂ ತಾನು ದೊಡ್ಡ ಸ್ಟಾರ್ ಎನ್ನುವಂತೆ ನಡೆದುಕೊಂಡಿಲ್ಲ, ತುಂಬಾ ಸಿಂಪಲ್ ಹುಡುಗಿ ಎಂದು ಹೇಳಿದ್ರು. ಜಯಾ ಬಚ್ಚನ್ ಸೊಸೆಯನ್ನ ಕೊಂಡಾಡಿದ್ರು. ಅವಳು ತುಂಬಾ ಒಳ್ಳೆಯವಳು ಹಾಗೂ ಶಾಂತ ಸ್ವಭಾವದವಳು ಎಂದಿದ್ರು. ಅವಳು ಕುಟುಂಬದ ಪ್ರತಿಯೊಬ್ಬ ಸದಸ್ಯರ ಬಗ್ಗೆಯೂ ಹೆಚ್ಚಿನ ಕಾಳಜಿ ವಹಿಸ್ತಾಳೆ. ಸಂಬಂಧಗಳ ಬಗ್ಗೆ ಉತ್ತಮ ತಿಳುವಳಿಕೆಯನ್ನ ಹೊಂದಿದ್ದಾಳೆ. ಅವಳು ತುಂಬಾ ದೊಡ್ಡ ಸ್ಟಾರ್, ಆದರೆ ನಾವು ಒಟ್ಟಿಗೆ ಇರುವಾಗ ಅವಳು ಎಂದಿಗೂ ಆ ರೀತಿ ವರ್ತಿಸಿಲ್ಲ ಎಂದ್ರು. ನಟಿ ಐಶ್ವರ್ಯ ರೈನಲ್ಲಿರುವ ಆ ಗುಣಗಳೇ ನನಗೆ ತುಂಬಾ ಇಷ್ಟವಾಗಿದ್ದು ಎಂದು ಜಯಾ ಬಚ್ಚನ್ ಹೇಳಿದ್ರು. ಇಡೀ ಫ್ಯಾಮಿಲಿ ಚರ್ಚೆ ಮಾಡುವಾಗ ಹಿಂದೆ ನಿಂತು ಮೌನವಾಗಿ ಎಲ್ಲವನ್ನ ಕೇಳಿಸ್ಕೊಳ್ತಾಳೆ. ಪ್ರತಿಯೊಬ್ಬರ ಜೊತೆ ಕೂಡ ಐಶ್ ಸುಲಭವಾಗಿ ಹೊಂದಿಕೊಳ್ತಾಳೆ ಎಂದು ಜಯಾ ಬಚ್ಚನ್ ಹೇಳಿದ್ರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಐಶ್ವರ್ಯ ಮತ್ತು ಅಭಿಷೇಕ್ ಬಚ್ಚನ್ ವಿಚ್ಛೇದನ ಎಷ್ಟು ಸರಿ? ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.